Shivamogga Lok Sabha ಕಣ ರಂಗೇರುತ್ತಿದ್ದು, ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಕೆಎಸ್ ಈಶ್ವರಪ್ಪನವರಿಗೆ shivamogga ತಮಿಳು ಸಮುದಾಯದ ಎಲ್ಲ ವರ್ಗಗಳು ಕೆಎಸ್ ಈಶ್ವರಪ್ಪನವರಿಗೆ ಬೆಂಬಲ ಸೂಚಿಸುವುದಾಗಿ ಹೇಳಿದರು. ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ತಮಿಳು ಸಮಾಜದವರು, ಕೆಎಸ್ ಈಶ್ವರಪ್ಪನವರು ತಮಿಳು ಸಮಾಜದವರಿಗೆ ವೈಯಕ್ತಿಕವಾಗಿ ಹಾಗೂ ಸರ್ಕಾರದಿಂದ ಅನುದಾನ ಕೊಡಿಸುವ ಮೂಲಕ ಸಮಾಜದ ಅಭಿವೃದ್ಧಿಗೆ ಕಾರಣರಾಗಿದ್ದಾರೆ.
ಕೂಟದ
ಹಾಗಾಗಿ ಈ ಬಾರಿಯ ಲೋಕಸಭಾ ಕಣದಲ್ಲಿ ತಮಿಳು ಸಮಾಜದ ಎಲ್ಲ ವರ್ಗಗಳು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಕೆಎಸ್ ಈಶ್ವರಪ್ಪನವರಿಗೆ ನಮ್ಮ ಸಂಪೂರ್ಣ ಬೆಂಬಲ ಕೊಡುವುದಾಗಿ ಹೇಳಿದರು.
ಈ ಸಲ ಸಮಾಜ ಆದರೆ ಒಂದೇ ಕಡೆ ಇಲ್ಲ, ಸಮಾಜದ ಎಲ್ಲ ನಮ್ಮ ಮೂರು ಪಕ್ಷದಲ್ಲೂ ಕೂಡ ನಮ್ಮ ಸಮಾಜದಲ್ಲಿ ಇದ್ದಾರೆ. ಕೆಲವು ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಬೇರೆ ಒಂದೇ ಕಡೆ ಸಮಾಜ ಇದೆ ಅಂತ ಹೇಳಿದ್ದಾರೆ. ಇದು ನಮ್ಮದು ಒಂದು ಲಕ್ಷ ಜನ ಇರೋ ಸಮಾಜ. ತಮಿಳು ಸಮಾಜದಲ್ಲಿ ಹಲವಾರು ಉಪಪಂಗಡಗಳಿದ್ದಾವೆ. ಅಂದರೆ ಬನ್ನೀರ್ ಗೌಂಡರ್, ಆದಿ ದ್ರಾವಿಡ, ಅಗಂಬಡಿ, ಈ ರೀತಿ ಸಮ ಸಮ ಉಪಪಂಗಡಗಳು ಎಲ್ಲ ಸೇರಿ ಒಟ್ಟಾಗಿ ಈ ಸಲ ಈಶ್ವರಪ್ಪನವರಿಗೆ ನಾವು ಬೆಂಬಲ ಸೂಚಿಸ್ತಾ ಇದ್ದೀವಿ. ಕಾರಣ ಇಷ್ಟೇ, ಈಶ್ವರಪ್ಪನವರು ಹಲವಾರು ನಮ್ಮ ಸಂಘದ, ನಮ್ಮ ಸಮಾಜದ ಎಲ್ಲ ಉಪ ಪಂಗಡಗಳಿಗೂ ಕೂಡ ಅವರು ಅವರದೇ ಆದಂಥ ಅಪಾರವಾದ ಕೊಡುಗೆ ಕೊಟ್ಟಿದ್ದಾರೆ. ನಮಗೆಲ್ಲ ಪ್ರಶ್ನೆ ಕೊಟ್ಟಿರೋಂಗೆ ನಾನು ಅದೊಂದು ಪ್ರಶ್ನೆ ಒಂದು ಬ್ರೀಫಾಗಿ ಓದ್ಬಿಡ್ತೀನಿ, ಬೇಡ? ಹಾಂ ಹಾಂ ಆಗಲೇ ನಮ್ಮ ನಿಮ್ಗೆ ಗೊತ್ತಿರೋಂಗೆ ತಮಿಳು ಸಮುದಾಯ ಭವನಕ್ಕೆ ಐವತ್ತು ಲಕ್ಷ ಸರ್ಕಾರದಿಂದ ಬಂದರೆ ಇಪ್ಪತ್ತೈದು ಲಕ್ಷ ದುಡ್ಡು ಅವ್ರು ಸ್ವಂತ ದುಡ್ಡು ಕೊಟ್ಟಿದ್ದಾರೆ. ಹಾಗೆ ನಮ್ಮ ವನ್ನಿಯರ್ ಗೌಂಡ ಸಂಘಕ್ಕೆ ಹತ್ತು ಲಕ್ಷ ದುಡ್ಡು ಕೊಟ್ಟು ಇಪ್ಪತ್ತು ಸಾವಿರ ಗ್ರ್ಯಾಂಟ್ ಕೊಡಿಸಿದ್ದಾರೆ. ಅದೇ ರೀತಿ ಎಲ್ಲ ಸಂಘ ಸಂಸ್ಥೆಗೂ ನಮ್ಮ ಐವತ್ತು ಲಕ್ಷ ದುಡ್ಡು ನಮ್ಮ ಅಗಮುಡಿ ಕೊಡಿಸಿದ್ದಾರೆ. ಅವ್ರ ವೈಯಕ್ತಿಕವಾಗಿ ವೈಯಕ್ತಿಕ ಹಾಗೂ ಸರ್ಕಾರದಿಂದ ಕೊಡಿಸ್ಬೇಕಾದಂಥ ಎಲ್ಲ ಬರಬೇಕಾದಂಥ ಅವ್ರ ಶಕ್ತಿ ಮೀರಿ ಮಾಡಿದ್ದಾರೆ. ಈ ಓಂ ಶಕ್ತಿಗೆ ಪ್ರತಿ ವರ್ಷ ಓಂ ಶಕ್ತಿ ಬಸ್ ಹೋಗ್ತಾರೆ. ಇಲ್ಲೇ ಭೋಪಾಲ್ ಅವರಿದ್ದಾರೆ, ನಮ್ಮ ಅಗಮಡಿ ಸಂಘದ ಅಧ್ಯಕ್ಷರವರು. ಪ್ರತಿ ವರ್ಷ ನೂರಿಪ್ಪತ್ತು ಬಸ್ಸು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕಲೆಕ್ಷನ್ ಮಾಡಿ ಅವರು ಅವರು ಪ್ಲಸ್ ಎಲ್ಲ ಕಾಣಿಕೆ ಹಾಕಿ ಕಳಿಸ್ತಾರೆ. ಮೇಜರ್ ಈಶ್ವರಪ್ಪನವರೇ ಇದನ್ನು ಕಾಂಟ್ರಿಬ್ಯೂಷನ್ ಮಾಡಿ ಕಳೆದ ಹದಿನೈದು ವರ್ಷದಿಂದ ಇದನ್ನು ನಡ್ಸ್ಕೊಂಡು ಬರ್ತಿದ್ದಾರೆ. ಮೊನ್ನೆ ಪ್ರೆಸ್ ಮೀಟಲ್ಲಿ ಯಾರು ಹೇಳಿದ್ರು, ಇಲ್ಲ ಈ ಸಲ ಓಂ ಶಕ್ತಿಗೆ ಬಸ್ ಕಳಿಸಿಲ್ಲ ಅವರು ವೈಯಕ್ತಿಕವಾಗಿ, ಈ ವರ್ಷ ಅವರು ಯಾಕೆ ಕಳಿಸಿಲ್ಲ ಅಂತ ಹೇಳಿದ್ರು. ಇಲ್ಲ, ಈ ಸಲ ಅವರೇ ಕಳಿಸಿದ್ದು. ನಮ್ಮ ಎಂ ಪಿ ರಾಘವೇಂದ್ರ ಅವರು ಈ ಸಲ ಸ್ವಲ್ಪ ಸಹಕಾರ ಕೊಟ್ಟಿದ್ದಾರೆ. ಎರಡು ಎರಡು ಕೋಟಿ ರೂಪಾಯಿ ಖರ್ಚಾಗದಂಥ ಈ ಓಂ ಶಕ್ತಿ ಯಾತ್ರೆಗೆ ಅವರೊಂದು ಇಪ್ಪತ್ತೈದು ಲಕ್ಷ ರೂಪಾಯಿ ದುಡ್ಡು ಅವರು ಕಾಣಿಕೆಯಾಗಿ ಕೊಟ್ಟಿದ್ದಾರೆ. ಅಷ್ಟು ಬಿಟ್ಟರೆ ಈ ವರ್ಷವೂ ಕಳಿಸಿರೋದು ಈಶ್ವರಪ್ಪನವರೇ ಓಂ ಶಕ್ತಿಗೆ. ಅವರ ಕೊಡುಗೆ ನಮ್ಮ ಸಮಾಜದ ಎಲ್ಲ ಪಂಗಡಗಳ ಅಪಾರವಾದ ಕೊಡುಗೆ ಅವ್ರದ್ದಿದೆ. ಹಾಗಾಗಿ ನಮ್ಮ ಸಮಾಜದ ಎಲ್ಲ ಉಪಪಂಗಡಗಳು, ಎಲ್ಲ ಸಣ್ಣ ಇವರು ಎಲ್ಲರೂ ನಾವು ಈ ಸಲ ಈಶ್ವರಪ್ಪನಿಗೆ ಬೆಂಬಲ ಸೂಚಿಸ್ತಾ ಇದ್ದೀವಿ. ಕೆಲವೊಬ್ಬರು ಒಂದು ನಾಲ್ಕೈದು ಜನ ಬಿ ಜೆ ಪಿ ಕಡೆಯೂ ಹೋಗಿದ್ದಾರೆ. ಕೆಲವು ಸಮ ಒಂದು ಇನ್ನೂ ನಾಲ್ಕೈದು ಜನ.